ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹೌದು, ಇತ್ತೀಚೆಗೆ ಏನು ನಾನೊಂದು SBI ನೇಮಕಾತಿ ಬಗ್ಗೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಸೊ ತದನಂತರದಲ್ಲಿ ಅದು ಒಂದು ಜಾಬ್ಗಳದ್ದು ಅಪ್ಡೇಟ್ ಆಗಿದ್ದರೆ, ಸೊ ಹೊಸದಾಗಿ ಇವಾಗ ನೇಮಕಾತಿಯನ್ನು ಬಿಟ್ಟಿದ್ದಾರೆ. ಸರಿಸುಮಾರು ಮ್ಯಾಕ್ಸಿಮಮ್ ಅಲ್ಲ, ಮಿನಿಮಮ್ ಅಲ್ಲ, ನೋಡಿ 13,735 ಜೂನಿಯರ್ ಅಸೋಸಿಯೇಟ್ ಒಂದು ಪೋಸ್ಟ್ಗಳಿಗೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಹೊಸ ನೇಮಕಾತಿ ಬಗ್ಗೆ ಈಗ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, SBI ನೇಮಕಾತಿ ಅಂತ 2025 ಮುಂದಿನ ವರ್ಷಕ್ಕೆ ಮುಂದಿನ ತಿಂಗಳಿಂದ ಸರಿಸುಮಾರು 13,735 ಜೂನಿಯರ್ ಅಸೋಸಿಯೇಟ್ಸ್ ಗ್ರಾಹಕ ಬೆಂಬಲ ಮತ್ತು ಮಾರಾಟ ಖಾಲಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇತ್ತೀಚಿನ ಒಂದು ಬೆಳವಣಿಗೆಗಳಲ್ಲಿ ಡಿಸೆಂಬರ್ 2024ರ ಅನ್ವಯ SBI ಅಧಿಕೃತ ಒಂದು ವೆಬ್ಸೈಟಲ್ಲಿ ಈ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದ್ದು, ಪೋಸ್ಟ್ಗಳನ್ನು ಭರ್ತಿ ಮಾಡೋದಕ್ಕೆ ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಅರ್ಹ ಮತ್ತು ಆಸಕ್ತಿ ಇರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಅರ್ಜಿಯನ್ನು ಕರೆದಿರ್ತಾರೆ. ಸೊ ಈ ಅವಕಾಶವನ್ನು ನೀವು ಬಳಸ್ಕೋಬೋದು. ಅಭ್ಯರ್ಥಿಗಳು, ಇಂಟ್ರೆಸ್ಟ್ ಇರ್ತಕ್ಕಂಥ ಅಭ್ಯರ್ಥಿಗಳು 7-ಜನವರಿ-2025ರಂದು ಅಥವಾ ಮೊದಲು ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಮುಂದಿನ ತಿಂಗಳು 7ನೇ ತಾರೀಕು ಒಳಗಡೆ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು. ನೆನ್ಪಿಟ್ಕೊಳ್ಳಿ. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, SBI ಅಧಿಕೃತ ಒಂದು ಹುದ್ದೆಯ ಅಧಿಸೂಚನೆಯ ಪ್ರಕಾರ 13,735 ಉದ್ಯೋಗ ಸ್ಥಳ ಬಂದ್ಬಿಟ್ಟು ಅಖಿಲ ಭಾರತದಲ್ಲಿರುತ್ತೆ. ಹಾಗೆ ಪೋಸ್ಟ್ ಹೆಸರು ನಾವು ನೋಡೋದಾದ್ರೆ ಜೂನಿಯರ್ ಅಸೋಸಿಯೇಟ್ಸ್ ಗ್ರಾಹಕ ಬೆಂಬಲ ಮತ್ತು ಮಾರಾಟ. ನಿಮಗೆ ಸ್ಯಾಲ್ರಿ ಕೊಡ್ತಕ್ಕಂಥದ್ದು 24,000ದಿಂದ 64,000ವರೆಗೂ ಚಿಲ್ಲರೆ ಇರುತ್ತೆ, ಅದು ಪ್ರತಿ ತಿಂಗಳು. ಹುದ್ದೆಗಳು ಎಲ್ಲೆಲ್ಲಿ ಇದ್ದಾವೆ ಅಂತ ನೋಡೋದಾದ್ರೆ ನಾನಲ್ಲಿ ನಿಮಗೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಯಾಕೆಂದರೆ ಲಾಂಗ್ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಮ್ಮ ಕರ್ನಾಟಕ ಸ್ಟೇಟ್ ಮಾತ್ರ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿದೆ ಅಂತಂದರೆ 50 ಹುದ್ದೆಗಳಂತೇಳಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಅತಿ ಹೆಚ್ಚು ಹುದ್ದೆಗಳು ಬಂದ್ಬಿಟ್ಟು ಗುಜರಾತ್ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಸೊ ಅದನ್ನು ಹೊರತುಪಡಿಸಿದ್ರೆ ಎಲ್ಲ ಮಾಮೂಲಿ 1000, 1800 ಚಿಲ್ಲರೆಗಳು ಉತ್ತರ ಪ್ರದೇಶ ಈ ರೀತಿ ಇರ್ತಕ್ಕಂಥದ್ದು. ಸೊ ಅದು ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ 50 ಹುದ್ದೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ SBI ನೇಮಕಾತಿಗೆ ನೀವು ಅರ್ಹತೆಯನ್ನು ಏನೇನು ಪಡೆದಿರಬೇಕು ಅಂತ ನಾನು ನೋಡೋದಾದ್ರೆ, SBI ಅಧಿಕೃತ ಒಂದು ಅಧಿಸೂಚನೆ ಪ್ರಕಾರ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಮಾನ್ಯತೆ ಪಡೆದಿರ್ತಕ್ಕಂಥ ಮಂಡಳಿಗದು ಅಥವಾ ವಿಶ್ವವಿದ್ಯಾಲಯಗಳಿಂದ ಪದವಿಯನ್ನು ನೀವು ಕಂಪ್ಲೀಟ್ ಮಾಡಿರಬೇಕು. ಹಾಗೆ ನಾವು ವಯಸ್ಸನ್ನು ನೋಡೋದಾದ್ರೆ ಎಷ್ಟು ವಯಸ್ಸು ಇರಬೇಕು ಅಂತ ನಾವು ನೋಡೋದಾದ್ರೆ, ನೇಮಕಾತಿಯ ಒಂದು ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿ ಅಂದರೆ ಕ್ಯಾಂಡಿಡೇಟು ಅಭ್ಯರ್ಥಿ 1 ಏಪ್ರಿಲ್ 2024ರಂತೆ, ಈ ವರ್ಷದ 24ರಂತೆ ಕನಿಷ್ಠ 20 ವರ್ಷದಿಂದ 28 ವರ್ಷ ನಿಮಗೆ ಆಗಿರಬೇಕು. ನೆನ್ಪಿಟ್ಕೊಳ್ಳಿ, 30 ವರ್ಷ ಆದಮೇಲೆ ನಾವು ಅರ್ಜಿ ಹಾಕ್ಬೋದು ಅಂತ ಕೇಳಿದ್ರೆ ಇಲ್ಲ, ಅವಕಾಶ ಇರೋದಿಲ್ಲ. ಅವರು ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ ನೋಡಿ, 20ರಿಂದ 28 ವರ್ಷ ಇರಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇನ್ನು ವಯೋಮಿತಿ ಅಂದರೆ ಆ ವಯಸ್ಸಿನ ಅಂತರ ಮಿತಿಗಳನ್ನು ನಾವು ನೋಡೋದಾದರೆ OBC ಅಭ್ಯರ್ಥಿಗಳಿಗೆ 3 ವರ್ಷ ಇರುತ್ತೆ ಮತ್ತು SC STಗೆ 5 ವರ್ಷ ಇರುತ್ತೆ. ಹಾಗೆ ಜೆನ್ನು EWS general, ಸಾರಿ ಜೆನ್ ಅಂತ ಕರೆದ ನಾನು, ಜನರಲು EWS PWDಗೆ 10 ವರ್ಷ ಡಿಫ್ರೆನ್ಸಸ್ ಇರುತ್ತೆ. OBC ವಿದ್ಯಾರ್ಥಿಗಳಿಗೆ 13 ವರ್ಷ ಇರುತ್ತೆ ಮತ್ತು SC ST ಅಭ್ಯರ್ಥಿಗಳಿಗೆ 15 ವರ್ಷ ಇಲ್ಲಿ ಡಿಫ್ರೆನ್ಸನ್ನು ಸಡಲಿಕೆ ಮಾಡಿರ್ತಾರೆ. ಅರ್ಜಿ ಶುಲ್ಕವನ್ನು ನಾವು ನೋಡೋದಾದರೆ SC ST PWBD XS DXS ಅಭ್ಯರ್ಥಿಗಳಿಗಿಲ್ಲ. ಆಮೇಲೆ ಸಾಮಾನ್ಯ ವರ್ಗ ಅಂದರೆ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅರ್ಜಿ ಶುಲ್ಕ 750 ರೂಪಾಯಿ ಇದೆ. ನೀವು ಆನ್ಲೈನಲ್ಲಿ ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ. ಇನ್ನು ಆಯ್ಕೆಯನ್ನು ಹೇಗೆ ಮಾಡ್ತಾರೆ ಸರ್ ಅಂತ ನಾವು ನೋಡೋದಾದರೆ ಪೂರ್ವಭಾವಿ ಪರೀಕ್ಷೆ ಇರುತ್ತೆ, ಎಕ್ಸಾಮಿನೇಷನ್ ನಡೆಯುತ್ತೆ, ಮುಖ್ಯವಾಗಿ ಪರೀಕ್ಷೆ ನಡೆಯುತ್ತೆ, ಮುಖ್ಯ ಪರೀಕ್ಷೆ ನಡೆಯುತ್ತೆ. 3 ಹಂತದಲ್ಲಿ ನಿಮಗೆ ಆಯ್ಕೆಯನ್ನು ಮಾಡಲಾಗುತ್ತೆ. ಮತ್ತು ಭಾಷಾ ಪ್ರಾವೀಣ್ಯತೆ ಕೂಡ ಪರೀಕ್ಷೆಯನ್ನು ಮಾಡ್ತಾರೆ. ಹಾಗೆ ಕೊನೆಯದಾಗಿ ನಾವು ನೋಡೋದಾದರೆ ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಡೇಟ್ ಯಾವಾಗ ಅಂತ ಹೇಳಿದ್ರೆ 17-12-24 ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೋಡಿ, 17-12-24ರಿಂದ ನಿಮಗೆ ಅರ್ಜಿ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಶುಲ್ಕ ನೀವು ಅಮೌಂಟನ್ನು ಪೇ ಮಾಡೋದಕ್ಕೆ ಮುಂದಿನ ತಿಂಗಳು 7ನೇ ತಾರೀಕುವರೆಗೂ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನು ಪೂರ್ವಭಾವಿ ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ ಬಂದ್ಬಿಟ್ಟು ನಿಮಗೆ ಎಕ್ಸಾಮಿನೇಷನ್ ಯಾವ ನಡೆಯುತ್ತೆ ಅಂತ ನಾವು ನೋಡೋದಾದ್ರೆ ನಿಮಗೆ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಫೆಬ್ರವರಿ 2025ರಲ್ಲಿ ನಡೆಯುತ್ತೆ. ಸೊ ಮುಖ್ಯ ಪರೀಕ್ಷೆ ತಾತ್ಕಾಲಿಕ ಡೇಟ್ ಬಂದ್ಬಿಟ್ಟು ಮಾರ್ಚು 25, ಅಂದರೆ ಫೆಬ್ರವರಿ ಮಾರ್ಚು ಆ 2 ತಿಂಗಳಲ್ಲಿ ಮಾರ್ಚ್ 25 2025ಕ್ಕೆ ನಿಮಗೆ ತಾತ್ಕಾಲಿಕವಾಗಿ ಒಂದು ಪರೀಕ್ಷೆಯ ದಿನಾಂಕವನ್ನು ಅನೌನ್ಸ್ಮೆಂಟನ್ನು ಮಾಡಿರ್ತಾರೆ. ನೆನ್ಪಿಟ್ಕೊಳ್ಳಿ, ನೀವು ಫುಲ್ಲು ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಗೊಂದಲ ಮಾಡ್ಕೋಬೇಡಿ. ಫಾರ್ಮನ್ನು ಕಂಪ್ಲೀಟ್ ಮಾಡಿಕೊಂಡು ಸಮಸ್ಯೆ ಇಲ್ದಂಗೆ ಅಮೌಂಟನ್ನು ಪೇ ಮಾಡಿ. ಏನೇನಿರುತ್ತೆ ಅದನ್ನು ಡಿಸ್ಕ್ರಿಪ್ಷನ್ ಕರೆಕ್ಟಾಗಿ ಓದ್ಕೊಳ್ಳಿ, ಫಾರ್ಮ್ಯಾಟ್ ಓದ್ಕೊಳ್ಳಿ. ಓದ್ಕೊಂಡ್ಬಿಟ್ಟು ನೀವು ಆ ಅರ್ಜಿಗಳನ್ನು ಹಾಕ್ಕೋಬೋದು. ಸೊ ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ನೀವು ಬ್ಯಾಂಕ್ ಸಿಬ್ಬಂದಿಯನ್ನು ವಿಚಾರಣೆ ಮಾಡ್ಬೋದು, ಹಾಗೆ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಕೇಳ್ಬೋದು. ಸೊ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ವೆಬ್ಸೈಟ್ ಲಿಂಕು ಮತ್ತು ಅಧಿಸೂಚನೆಯ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ಅರ್ಜಿಗಳನ್ನು ಹಾಕ್ಕೋಬೋದು. ಸೊ ಈ ಮಾಹಿತಿ ಇಷ್ಟ ಆಗಿದ್ದರೆ ಏನಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ವಿದ್ಯಾರ್ಥಿಗಳಿಗೆ ತಲುಪಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.